ಹೀಗೆ ಹೇಳ್ತಾ ಇದ್ದಾರೆ, ಮನುಷ್ಯನಾಗಿ ಹುಟ್ಟುವುದು ಜಗತ್ತಿನಲ್ಲಿ ತುಂಬ ಕಷ್ಟ, ಅದರಲ್ಲಿ ಪುರುಷನಾಗಿ ಹುಟ್ಟುವುದು ಶ್ರೇಷ್ಠ. ಪುರುಷನಾದ ಮೇಲೆ ಪಾಂಡಿತ್ಯವನ್ನು, ವೈದಿಕ ಧರ್ಮವನ್ನು ಅನುಸರಿಸುವುದು, ವೈದಿಕ ಅನುಸರ ಅನುಸರಿಸಿ ಪಂಡಿತನಾಗಿ, ಪಂಡಿತ ಅಂದರೆ ಜಾತಿ ಅಲ್ಲ, ಪಂಡಿತ ಯಾರಿಗೆ ಜ್ಞಾನ ಪ್ರಾಪ್ತವಾಗಿದೆಯೋ ಅವ್ರನ್ನ ಪಂಡಿತ ಅಂತ ಹೇಳ್ತೀವಿ. ಹಾ ಹೀಗೆ ಪಂಡಿತನಾಗಿದ್ದರೂ ತತ್ವವನ್ನು ಸ್ವಾನುಭೂತಿಯಿಂದ ತತ್ವ ವಿವೇಚನೆ ಮಾಡುವುದು ದುರ್ಲಭವಾಗೈತೆ. ಅವರು ಯಾರು ಸ್ವಾನುಭೂತಿಯಿಂದ ತತ್ವಚಿಂತನೆ ಮಾಡುತ್ತಾರೋ, ಬ್ರಹ್ಮ ಭಾವದಿಂದ ಬ್ರಹ್ಮಾತ್ಮ ಭಾವವುಳ್ಳವರು ಈ ಸಂಸಾರದಲ್ಲಿ ದುರ್ಲಭವಾಗಿದೆ. ಮುಕ್ತಿ ನೂರಾರು ಜನ್ಮಗಳು ಪುಣ್ಯ ವಿಶೇಷದೇ ಸರಿ ಯತ್ನ ತಕ್ಕದು. ನೂರಾರು ಜನ್ಮಗಳು ಜನ್ಮ ತದನಂತರ ಯಾರೋ ಒಬ್ಬರು ಹುಟ್ಟಿ ಬಂದು ಮುಕ್ತಿಗಾಲಿ ಪ್ರಯತ್ನ.